ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಜಯಲಕ್ಷ್ಮಿ ನಾರಾಯಣ್ ಹೆಗಡೆ ಅವರಿದ್ದಾರೆ. ಇವರು ಕೀಟಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ PME ಸೆಲ್ಲಿನ ನೋಡಲ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಇರುವಕ್ಕಿ, ಶಿವಮೊಗ್ಗ ಜಿಲ್ಲೆಯಲ್ಲಿ. ಇವತ್ತು ನಮ್ಮ ಜೊತೆ ಈಗ ಶುಂಠಿ ಮತ್ತು ಅರಿಶಿನ ಬೆಳೆಗಳ ಒಂದು ಕೀಟದ ನಿರ್ವಹಣೆ, ಇದರಲ್ಲಿ ಪ್ರಮುಖವಾಗಿ ಶುಂಠಿ ಮತ್ತು ಅರಿಶಿನ ಬೆಳೆಗಳಲ್ಲಿ ಯಾವೆಲ್ಲ ಒಂದು ಪ್ರಮುಖ ಕೀಟಗಳು ಬರ್ತವೆ ಮತ್ತು ಇದು ರಾಸಾಯನಿಕ ಕ್ರಮ, ರಾಸಾಯನಿಕ ಅಲ್ಲದ ಕ್ರಮಗಳು ಕೂಡ ಯಾವ ರೀತಿ ನಾವು ಅನುಸರಿಸಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನಮ್ಮ ಜೊತೆ ಇವರು ಮಾಹಿತಿ ಮಾಡಿಕೊಳ್ಳಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಹೇಳಿ, ಈ ಒಂದು ಬೆಳೆಯ ವಸ್ತುಸ್ಥಿತಿ ಯಾವ ರೀತಿಯಿಂದ ಇದೆ ಅಂತ ಸಂಕ್ಷಿಪ್ತ ಪರಿಚಯದೊಂದಿಗೆ ಅರಿಶಿಣ ಮತ್ತು ಶುಂಠಿ ಬೆಳೆ.
ಈಗ ಸರ್, ನಮ್ಮಲ್ಲಿ ಶುಂಠಿ ಮತ್ತು ಅರಿಶಿಣ ಒಂದು ಪ್ರಮುಖವಾದ ಸಾಂಬಾರು ಬೆಳೆಯಾಗಿದೆ ಕರ್ನಾಟಕದಲ್ಲಿ. ಇಲ್ಲೂ ಸುತ್ತಮುತ್ತಲು, ಶಿವಮೊಗ್ಗ ಸುತ್ತಮುತ್ತಲು ಚೆನ್ನಾಗಿ ಬೆಳೀತಾ ಇದ್ದಾರೆ. ಎಸ್ಪೆಷಲಿ ಶುಂಠಿಯನ್ನು ತುಂಬ ಬೆಳೀತಾ ಇದ್ದಾರೆ. ಈ ಬೆಳೆಗಳಲ್ಲಿ ಹಲವಾರು ಔಷಧೀಯ ಗುಣಗಳಿದೆ. ಈ ಆಯುರ್ವೇದದಲ್ಲಿ ಸಾಮಾನ್ಯ ಶುಂಠಿ ಮತ್ತು ಅರಿಶಿಣನ ತುಂಬ ಚೆನ್ನಾಗಿ ಅದು ಮಹತ್ವ ಪಡೆದಿದೆ. ಇದನ್ನು ಪೂರ್ತಿ ಬೆಳೆಯಾಗಿ ಅಥವಾ ಕೆಲವೊಂದು ಕಡೆ ಕಬ್ಬು, ತೆಂಗು ಮತ್ತು ಅಡಿಕೆ ತೋಟದಲ್ಲಿ ಮಧ್ಯಂತರ ಬೆಳೆಯಾಗಿ ಬೆಳೀತಾರೆ. ಈ ಬೆಳೆನ ನಮ್ಮ ರೈತರು ಇಲ್ಲಿ ಶಿವಮೊಗ್ಗ ಸುತ್ತಮುತ್ತಲೂ ತುಂಬ, ಅದು ಎಸ್ಪೆಷಲಿ ಶುಂಠಿಯನ್ನು ಜಾಸ್ತಿ ಬೆಳೀತಾರೆ. ಆದರೆ ಆ ಶುಂಠಿ ಬೆಳೆಯಲ್ಲಿ ಅಥವಾ ಅರಿಶಿನ ಬೆಳೆಯಲ್ಲಿ ಹಲವಾರು ಕೀಟಗಳನ್ನು ಅದ್ರ ಬಾಧಿಸ್ತವೆ. ಏನೇ ಅವರು ಉತ್ತಮವಾದ ತಳಿ ಇರ್ಬೋದು ಅಥವಾ ಬೇಸಾಯ ಕ್ರಮ ಉಪಯೋಗಿಸಿದ್ರು ಈ ಕೀಟಗಳ ಬಾಧೆ ಜಾಸ್ತಿ ಇದೆ. ಕೆಲವೊಂದು ಕೀಟಗಳು ಚೆನ್ನಾಗಿ ಬಾಧಿಸ್ತವೆ.
ಜಾಸ್ತಿ
ಆವಾಗ ಏನಾಗುತ್ತೆ ಅಂದರೆ ಅವರು ನಿರೀಕ್ಷಿತ ಮಟ್ಟದಲ್ಲಿ ಶುಂಠಿ ಇಳುವರಿ ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಹಾಗಾಗಿ ಈ ಶುಂಠಿ ಮತ್ತು ಅರಿಶಿನ ಬೆಳೆದಾಗ ರೈತರು ಪ್ರಾರಂಭ ಹಂತದಲ್ಲೇ ಕೆಲವೊಂದು ಮುಂಜಾಗ್ರತಾ ಕ್ರಮ ತಗೊಂಡು ಶುಂಠಿ ಚೆನ್ನಾಗಿ ಬರುವಾಗೆ, ಇಳುವರಿ ಚೆನ್ನಾಗಿ ಬರುವಾಗೆ ಅದನ್ನು ಕಾಪಾಡ್ಕೋಬೇಕು.
ಈಗ ಪ್ರಮುಖ ಕೀಟಗಳಿಗೆ ಬಂದರೆ ಶುಂಠಿ ಮತ್ತು ಅರಿಶಿಣ ಬೆಳೆಗಳಲ್ಲಿ ಯಾವೆಲ್ಲ ಒಂದು ಪ್ರಮುಖ ಕೀಟಗಳು ಅಂತ ಹೇಳ್ಬೋದಾ ಮೇಡಮ್?
ಈ ಶುಂಠಿ ಮತ್ತು ಅರಿಶಿನ ಬೆಳೆಗಳಲ್ಲಿ ಸರ್, ಸಾಮಾನ್ಯವಾಗಿ ಕಾಂಡ ಮತ್ತು ಕಾಯಿ ಕೊರಕ ಅಂತ ಒಂದಿದೆ, ಅದು ಕೋನೋಗೀತಸ್ ಪಂಕ್ಟಿಫೆರಾಲಿಸ್ ಅಂತ ಹೇಳ್ತಾರೆ, ಈ ಪತಂಗ ಜಾತಿಗೆ ಸೇರಿದ್ದು. ಇನ್ನೊಂದು ಬೇರು ಕಾಂಡದ ಶಲ್ಕ ಕೀಟ ಅಂತ ಹೇಳ್ತೀವಿ, ಈ ಒಂದು ರಸ ಹೀರುವ ಕೀಟ ಅದು. ಅದ್ರ ಬಿಟ್ರೆ ಇನ್ನೊಂದು ಎಲೆ ಸುರುಳಿ ಕೀಟ ಅಂತ ಇರ್ತದೆ, ಹೆಸರು ಹೇಳುವಾಗೆ ಎಲೆನ ಸುರುಳಿ ಮಾಡಿ ಅದು ಎಲೆನ ಹಾಳು ಮಾಡ್ತವೆ. ಇನ್ನೊಂದು ಥ್ರಿಪ್ಸ್ ನುಸಿ ಅಂತ, ಈ ಸಣ್ಣದು ನೋಡಿ ಹೇನ್ ತರ ಬರುತ್ತೆ ನೋಡಿ.
ಹ್ಮ್ ಹ್ಮ್
ಇದು ನಾಲ್ಕು ಪ್ರಮುಖ ಕೀಟಗಳು. ಇದ್ರ ಜೊತೆಗೆ ಅಲ್ಲಲ್ಲಿ ಇಲ್ಲಿ ಮಾಡ್ತಾ ಬೇರು ಕಾಂಡ ನೊಣ ಅಂತ ಒಂದು ಬರುತ್ತೆ, ಅದು ಒಂಥರ ಈ ನೊಣದ ಜಾತಿಗೆ ಸೇರಿದೆ.
ಹ್ಮ್
ಇವು ಐದು ಒಂದು ಪ್ರಮುಖ ಕೀಟಗಳು ಈ ನಮ್ಮ ಶುಂಠಿ ಬೆಳೆಯನ್ನ ಅಥವಾ ಅರಿಶಿನ ಬೆಳೆಯನ್ನ ಆ ಬೆಳೆಯ ವಿವಿಧ ಹಂತದಲ್ಲಿ ಬಾಧಿಸ್ತವೆ.
ಹ್ಮ್ ಕಾಂಡ ಮತ್ತು ಕಾಯಿ ಕೊರಕ ಕೀಟ ಇದು ಒಂದು ಪ್ರಮುಖ ಕೀಟ ಅಂತ ಹೇಳ್ಬೋದು ಅಲ್ವಾ ಮೇಡಮ್?
ಹೌದು ಸರ್, ಹೌದು
ಇದರಲ್ಲಿ ಮತ್ತೆ ಮುಖ್ಯ ಕೀಟ ಕೂಡ ಇದು ಹೆಚ್ಚಿನ ಒಂದು ಹಾನಿ ಮಾಡ್ತಕ್ಕಂಥ ಕೀಟ ಕೂಡ.
ಹೌದು.
ಇದರ ಒಂದು ಹಾನಿಯ ಲಕ್ಷಣಗಳಿಗೆ ಬಂದರೆ, ಈ ಕೀಟದ ಒಂದು ಚರಿತ್ರೆಗೆ ಬಂದರೆ, ಜೀವನ ಚರಿತ್ರೆಗೆ ಬಂದರೆ, ಮತ್ತೆ ನಿರ್ವಹಣಾ ಕ್ರಮಗಳಿಗೆ ಬಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನೋಡಿ ಸರ್, ಕಾಂಡ ಮತ್ತು ಕಾಯಿ ಕೊರಕ ನಾನು ನಿನಗೆ ಹೇಳ್ದಾಗೆ ಅದು ಒಂದು ಪತಂಗ ಜಾತಿ ಸೇರಿರೋದು, ಕೋನೋಗೇತಸ್ ಪಂಕ್ಟಿಫೆರಾಲಿಸ್ ಅಂತ. ಇದೊಂದು ಅತ್ಯಂತ ಹಾನಿಕಾರಕ ಕೀಟ ಅಂತ ಹೇಳ್ಬೋದು ಶುಂಠಿ ಬೆಳೆಯಲ್ಲಿ ಅಥವಾ ಅರಿಶಿನ ಬೆಳೆಯಲ್ಲಿ. ಇದು ಏನ್ ಮಾಡ್ತೇವೆ, ಪ್ರೌಢ ಕೀಟ ಸ್ವಲ್ಪ ಸಾಧಾರಣ ಮೀಡಿಯಂ ಗಾತ್ರ ಇರ್ತವೆ. ಅದನ್ನ ಪತ್ತೆ ಹಚ್ಚೋದು ಹೇಗೆ ಅಂದ್ರೆ, ರೈತರು ಹೊಲಗಳಿಗೆ ಹೋದಾಗ ಸಣ್ಣ ಮೀಡಿಯಂ ಗಾತ್ರದ ಒಂದು ಪತಂಗ ಹಾರಾಡ್ತಾ ಇತ್ತು. ಪತಂಗದ ರೆಕ್ಕೆಗಳು ಸಾಮಾನ್ಯ ಕಿತ್ತಳೆ ಹಳದಿ ಬಣ್ಣ ಇರ್ತವೆ. ಮತ್ತು ಆ ಹಳದಿ ಬಣ್ಣದ ರೆಕ್ಕೆಗಳಲ್ಲಿ ಸಣ್ಣ ಸಣ್ಣ ಕಪ್ಪು ಚುಕ್ಕೆಗಳಿರ್ತವೆ, ಕಪ್ಪು ಚುಕ್ಕೆ ಇರ್ತವೆ ಹಳದಿ ಬಣ್ಣದ ರೆಕ್ಕೆಯಲ್ಲಿ, ಮತ್ತು ಬೆನ್ನಿನ ಮೇಲೆ ಸಹ ಚುಕ್ಕೆಗಳು, ಕಪ್ಪು ಚುಕ್ಕೆಗಳು ಕಂಡು ಬರ್ತವೆ. ಇದು ನಮ್ಮ ಕಾಂಡ ಮತ್ತು ಕಾಯಿ ಕೊರಕ ಕೀಟದ ಒಂದು ಪ್ರೌಢ ಕೀಟ ಅಥವಾ ಪತಂಗ ಅಂತ ಹೇಳ್ಬೋದು. ಇದು ಅರಿಶಿಣದ ಬೆಳೆಯಲ್ಲಿ ತೀವ್ರ ಹಾನಿಕಾರಕ ಕೀಟ. ಶುಂಠಿನೂ ಬಾಧಿಸ್ತವೆ, ಬಟ್ ಅರಿಶಿಣ ತುಂಬಾ ಹಾನಿಕಾರಕ ಕೀಟ. ಪ್ರೌಢ ಕೀಟ ಸಾಮಾನ್ಯವಾಗಿ ಮೀಡಿಯಂ ಗಾತ್ರದ ಪತಂಗ ಆಗಿರ್ತವೆ. ಆ ರೆಕ್ಕೆ ಬಿಡಿಸ್ತು ಓಪನ್ ಆಗಿ ಹಾರ್ತು ಅಂತಂದ್ರೆ ಒಂದು 20 ಮಿಲಿಮೀಟರ್ ಅಷ್ಟು ಇರ್ತವೆ ಇದು. ಆ ರೆಕ್ಕೆಗಳು ನಾನು ಈಗ ಹೇಳ್ದಂಗೆ ಕಿತ್ತಳೆ ಹಳದಿ ಬಣ್ಣದ ಮಿಶ್ರಿತ ಇದ್ದು ರೆಕ್ಕೆಗಳ ಮೇಲೆ ಕಪ್ಪು ಚುಕ್ಕೆಗಳಿರ್ತವೆ. ಪೂರ್ಣ ಬೆಳವಣಿಗೆ ಹೊಂದಿದ ಮರಿ ಹುಳುಗಳಿರ್ತಾವಲ್ಲ, ಅದು ಒಂಥರ ತೆಳು ಕಂದು, ಮಾಸಲು ತೆಳು ಕಂದು ಬಣ್ಣದ ಬಣ್ಣ ಹೊಂದಿರ್ತವೆ ಮತ್ತು ಮೈ ಮೇಲೆ ಸ್ವಲ್ಪ ಕೂದಲುಗಳನ್ನ ಹೊಂದಿರ್ತವೆ. ಇದನ್ನ ನಾನು ಏನಕ್ಕೆ ಹೇಳಿದೆ ಅಂದ್ರೆ, ರೈತರುಗಳು ಹೊಲಗಳಿಗೆ ಹೋದಾಗ ಇದು ಒಂದು ಕಾಂಡ ಮತ್ತು ಕಾಯಿ ಕೊರಕ ಅಂತ ಹುಳು ಹಂತದಲ್ಲಾಗ್ಲಿ ಅಥವಾ ಪತಂಗದ ಹಂತದಲ್ಲಾಗ್ಲಿ ಪತ್ತೆ ಹಚ್ಚಬಹುದು. ಇನ್ನು ಹಾನಿಯ ಲಕ್ಷಣಗಳಿಗೆ ಬಂದಾಗ ಈ ಕೀಟಗಳು ಹೇಗೆ ಹಾನಿ ಮಾಡ್ತವೆ ಅಂದ್ರೆ, ಇದು ಅಷ್ಟೇ, ಇದು ಪತಂಗ ಜಾತಿಗೆ ಸೇರಿರೋದ್ರಿಂದ ಇದಕ್ಕೆ ಮೊಟ್ಟೆ, ಮರಿ, ಕೋಶ, ಚಿಟ್ಟೆ ಅಂತ ಇರ್ತವೆ. ಆ ಮೊಟ್ಟೆಯಿಂದ ಮೊಟ್ಟೆ ಇಟ್ಟ ತಕ್ಷಣ ಒಂದು ವಾರದಲ್ಲಿ ಮರಿ ಹುಳು ಹೊರಗಡೆ ಬರ್ತವೆ. ಮರಿ ಹುಳುಗಳು ಕಾಂಡವನ್ನ ಕೊರೆಯೋದ್ರಿಂದ ಏನಾಗುತ್ತೆ ಅಂದ್ರೆ, ಸುಳಿ, ಆ ಒಂದು ಅರಿಶಿನ ಅಥವಾ ಶುಂಠಿಯ ಸುಳಿ ಇರ್ತವಲ್ಲ, ಅದು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಕ್ರಮೇಣವಾಗಿ ಅದು ಮಧ್ಯ ಸುಳಿನೇ ಒಂದು ಕೊರೆಯೋದ್ರಿಂದ ಆ ಸುಳಿ ಸಾಯ್ತವೆ. ಅಂತ ಸುಳಿಯನ್ನ ನಮ್ಮ ರೈತರು ಕೈಯಿಂದ ಎಳೆದ ತಕ್ಷಣ ಸುಲಭವಾಗಿ ಅದು ಹೊರಗಡೆ ಬರ್ತವೆ. ಮತ್ತು ಕಾಂಡದ ಮೇಲೆ ಕೊರೆಯೋದ್ರಿಂದ ಕಾಂಡದ ಮೇಲೆ ಈ ಹುಳುಗಳು ಏನ್ ಮಾಡ್ತವೆ ಅಂದ್ರೆ, ಕಾಂಡದ ಮೇಲೆ ಹರಿದಾಡ್ತವೆ.
ಹಾಗಾಗ್ತದೆ.
ಅಲ್ಲಿ ಚಿಕ್ಕದಾಗಿ ರಂಧ್ರ ಮಾಡ್ತವೆ. ರಂಧ್ರ ಮಾಡೋದ್ರಿಂದ ಮರಿ ಹುಳು ಏನ್ ಮಾಡ್ತವೆ, ಆ ಒಂದು ರಂಧ್ರಗಳಲ್ಲಿ ಹಿಕ್ಕೆಗಳನ್ನಿಟ್ಟು ಆ ಹಿಕ್ಕೆಗಳೆಲ್ಲ ಕಾಂಡದ ಒಂದು ರಂಧ್ರದಿಂದ ಹೊರಗಡೆ ಬರ್ತವೆ, ಕಾಂಡದ ರಂಧ್ರದಿಂದ. ಇದರಿಂದ ನಮ್ಮ ರೈತರು ಈ ಒಂದು ಕಾಂಡ ಮತ್ತು ಕಾಯಿ ಕೊರಕ ಇದೆ ಅಂತ ಗೊತ್ತು ಮಾಡ್ಕೋಬಹುದು. ಮತ್ತು ಮರಿ ಹುಳುಗಳು ಈ ನಾವು ಫಾಲ್ಸ್ ಶೂಟ್ ಅಂತ ಹೇಳ್ತೀವಿ, ಮಿಥ್ಯ ಕಾಂಡ ಅಂತ ಹೇಳ್ತೀವಲ್ಲ, ಆ ಒಂದು ಕಾಂಡವನ್ನು ಕೊರೆದು ಒಳಭಾಗದಲ್ಲಿರುವ ಅಂಗಾಂಶ ಎಲ್ಲ ತಿನ್ನೋದ್ರಿಂದ ಕೀಟದ ಬಾಧೆ ಎಲ್ಲೆಲ್ಲಿ ಕಾಂಡದಲ್ಲಿ ಕಂಡು ಬರುತ್ತೋ ಆ ಎಲ್ಲ ಕಾಂಡಗಳ ಎಲೆಗಳು ಕ್ರಮೇಣವಾಗಿ ಹಳದಿ ಬಣ್ಣಕ್ಕೆ ತಿರುತ್ತವೆ. ಆಮೇಲೆ ಹುಳು ಕೊರೆದು ಮಾಡಿದ ರಂಧ್ರದ ಮೂಲಕ ಈ ಒಂದು ಹಿಕ್ಕೆಗಳು ಅಥವಾ ತ್ಯಾಜ್ಯ ವಸ್ತುಗಳು ಹೊರಗಡೆ ಬರ್ತವೆ. ಕ್ರಮೇಣವಾಗಿ ಈ ಬಾಡಿದ ಅಥವಾ ಸೊರಗಿದ ಹಳದಿ ಬಣ್ಣದ ಕಾಂಡ ಇರ್ತವಲ್ಲ, ಅದು ನಮಗೆ ಪೂರ್ತಿ ಕಾಣಿಸ್ತವೆ. ಕಾಂಡ ಎಲ್ಲೆಲ್ಲಿ ಕೊರೆದಿರುತ್ತೋ ಅದೆಲ್ಲ ಅಲ್ಲಿರೋ ಎಲೆಗಳೆಲ್ಲ ಹಳದಿ ಆಗಿರ್ತವೆ. ಇದು ಒಂದು ಹಾನಿಯ ಲಕ್ಷಣ. ಎಲ್ಲೆಲ್ಲಿ ಹಳದಿ ಬಣ್ಣದ ಎಲೆಗಳಿರ್ತವೋ, ಕಾಂಡಲ್ಲಿ ತೂತುಗಳಿರ್ತವೋ, ಆಮೇಲೆ ಕಾಂಡ ಎಲ್ಲ ಒಣಗ್ತಾ ಇರ್ತವೋ, ಇದು ಒಂದು ಹಾನಿಯ ಲಕ್ಷಣ. ಇನ್ನು ನಿರ್ವಹಣಾ ಕ್ರಮಕ್ಕೆ ಬಂತು ಅಂತಾದ್ರೆ, ಸಾಮಾನ್ಯವಾಗಿ ನಾವು ಏಕದಮ್ಮು ರಾಸಾಯನಿಕ ಸಿಂಪರಣೆಗೆ ಹೋಗಬಾರ್ದು, ಆದಷ್ಟು ಸಾವಯವವಾಗಿ ಕಂಟ್ರೋಲ್ ಮಾಡಬೇಕು.
ಹೋಗ್ಬಾರ್ದು.
ಫಸ್ಟ್ ಏನು ಮಾಡಬೇಕು ಅಂದರೆ, ಬಾಧಿತ ಕಾಂಡ ಮತ್ತು ಎಲೆಗಳು ಇರ್ತಾವಲ್ಲ, ಅದನ್ನು ಹುಳುಗಳ ಸಹಿತ ಕಿತ್ತು ನಾಶ ಮಾಡಬೇಕು. ಎಲ್ಲಿ ಮರಿ, ಕೋಶ, ಮೊಟ್ಟೆ ಎಲ್ಲ ಇರ್ತಾವಲ್ಲ, ಪತಂಗ ಕಂಡ್ರೆ ಪತಂಗ, ಅದನ್ನೆಲ್ಲ ಹಿಡಿದು ಸಾಯಿಸಬೇಕು. ಮತ್ತು ಎಕರೆಗೆ ಒಂದು 100 kg ಬೇವಿನ ಹಿಂಡಿಯನ್ನು ಭೂಮಿಗೆ ಸೇರಿಸಬೇಕು. ನಮ್ಮ ರೈತರು ಏನು ಮಾಡಬೇಕು ಅಂದರೆ, ಶುಂಠಿ ಅಥವಾ ಅರಿಶಿನ ಇಡ್ತೀವಿ ಅಂತ ಅಂದಾಗ ಒಂದು ವಾರ 10 ದಿವಸ ಮುಂಚೆ ಏನು ಭೂಮಿ ಉಳುಮೆ ಮಾಡ್ತಾರೋ ಆವಾಗ ಅದಕ್ಕೆ ಒಂದು 100 kg ಪ್ರತಿ ಎಕರೆಗೆ ಬೇವಿನ ಹಿಂಡಿನ ಸೇರಿಸಬೇಕು.
ಸೇರಿಸ್ಬೇಕು.
ಮತ್ತು ಪತಂಗಗಳು ಹಗಲು ಹೊತ್ತು ಎಲೆಗಳ ಅಡಿಯಲ್ಲೇ ಕುಳಿತುಕೊಂಡಿರ್ತವೆ.
ಹ್ಮ್ ಹ್ಮ್.
ಅವುಗಳನ್ನು ಈ ಕೀಟಗಳ ಬಲೆಗಳು ಇರ್ತಾವಲ್ಲ, ಆ ಬಲೆಗಳನ್ನು ಅಳವಡಿಸಿ ಹಿಡಿದು ಸಾಯಿಸಬೇಕು.
ಹೌದು.
ಇನ್ನು ಕೀಟಗಳು ಪ್ರಾರಂಭದ ಹಂತದಲ್ಲಿದ್ದಾವೆ ಅಂದರೆ ಯಾವುದೇ ಥರ ರಾಸಾಯನಿಕ ಕೀಟನಾಶಕ ಹೋಗೋದು ಬೇಡ.
ಹ್ಮ್.
5% ಬೇವಿನ ಬೀಜದ ಕಷಾಯವನ್ನು ಸಿಂಪಡಿಸ್ಬೇಕು. ಅಕಸ್ಮಾತ್ತಾಗಿ ಬೇವಿನ ಬೀಜ ಇಲ್ಲ, ಬೇವಿನ ಬೀಜದ ಕಷಾಯ ಮಾಡ್ಲಿಕ್ಕೆ ಆಗಲ್ಲ ಅಂತಾದರೆ ಈಗ ನಮ್ಮ ಮಾರ್ಕೆಟಲ್ಲಿ ಹಲವಾರು ಬೇವಿನ ಆಧಾರಿತ ಕೀಟನಾಶಕಗಳಿದ್ದಾವೆ.
ಹ್ಮ್
ಅದು ಅಜಾಡರೆಕ್ಟಿನ್ ಇರ್ಬೋದು, ನಿಂಬಿಸಿಡಿನ್ ಇರ್ಬೋದು, ವಿಜಯ್ ನೀಮ್ ಇರ್ಬೋದು, ಹಲವಾರು ಒಂದು 25-30 ಇದೆ.
ಹ್ಮ್ ಹ್ಮ್ ಹೌದು ಹೌದು ಮೇಡಮ್.
ಅದನ್ನು 2ರಿಂದ 3 ಮಿಲಿ 1 ಲೀಟರ್ ನೀರಿಗೆ ಹಾಕ್ಬಿಟ್ಟು ಇಡೀ ಗಿಡ ಪೂರ್ತಿ ನೆನೆದು ಬೇರ್ವರೆಗೂ ತೊಯ್ಯೋ ಥರ ಕೀಟನಾಶಕ ಸಿಂಪಡಿಸ್ಬೇಕು.
ಹ್ಮ್ ಹ್ಮ್
ಅಕಸ್ಮಾತ್ತಾಗಿ ಇದರ ಬಾಧೆ ಜಾಸ್ತಿ ಆಯಿತು ಅಂತ ಇಟ್ಕೊಳ್ಳಿ, ಆವಾಗ 0.25 ಮಿಲಿ ಸ್ಪೈನೋಸೈಡ್ 45 SCನ 1 ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸ್ಬೇಕು, ಆಯಿತಾ.
ಹ್ಮ್
ಆಮೇಲೆ ಇನ್ನೊಂದೇನೆಂದರೆ, ಕೀಟ ಬಾಧೆ ಪ್ರಾರಂಭಿಕ ಲಕ್ಷಣ ಕಂಡು ಬಂದ ತಕ್ಷಣ ನಾವು ಇಮಿಡಿಯೇಟು ಹತೋಟಿ ಕ್ರಮ ತಗೋಬೇಕು. ಒಂದು ಸಲ ಅದನ್ನು ಬಿಟ್ವಿ ಜಾಸ್ತಿ ಆಯಿತು ಅಂದರೆ ಹತೋಟಿ ಮಾಡೋದು ಕಷ್ಟ.
ಹ್ಮ್
ಆವಾಗ ಸಾವಯವವಾಗಿ ನಾವು ಹತೋಟಿ ಮಾಡೋಕ್ಕಾಗಲ್ಲ, ಆವಾಗ ರಾಸಾಯನಿಕವಾಗಿ ಮಾಡಬೇಕಾಗುತ್ತೆ.
ಹ್ಮ್ ರಾಸಾಯನಿಕ ಹೋಗ್ಬೇಕಾಗ್ತದೆ.
ಪ್ರಾರಂಭ ಹಂತದಲ್ಲಿ ಇದರ ಮಾಡಬೇಕು.
ಹ್ಮ್. ಈಗ ಇನ್ನೊಂದು ಪ್ರಮುಖ ಕೀಟ ಅಂತಂದ್ರೆ ಬೇರುಕಾಂಡದ ಶಲ್ಕ ಕೀಟ ಅಂತ. ಇದು ಯಾವ ರೀತಿಯಿಂದ ಹಾನಿ ಮಾಡ್ತದೆ ಮತ್ತೆ ಹಾನಿಯ ಲಕ್ಷಣಗಳು ಜೊತೆಗೆ ನಿರ್ವಹಣಾ ಕ್ರಮಗಳನ್ನು ತಿಳಿಸ್ಕೊಡಿ ಮೇಡಮ್.
ಸರ್, ಬೇರು ಕಾಂಡದ ಶಲ್ಕ ಕೀಟ ಇದೊಂದು ರಸ ಹೀರೋ ಕೀಟ. ಈಗ ನಾನು ಈಗಾಗಲೇ ಕಾಂಡ ಮತ್ತು ಕಾಯಿ ಕೊರಕ ಹೇಳಿದೆ, ಅದು ಕೊರಿಯೋ ಕೀಟ.
ಕೊರೆಯುವ ಕೀಟ. ಹ್ಮ್ ಹ್ಮ್ ಹ್ಮ್
ಇದು ರಸ ಹೀರುತ್ತೆ. ಇದೇನು ಮಾಡುತ್ತೆ, ಎಳೆಯ ಒಂದು ಭಾಗಗಳನ್ನ ರಸ ಹೀರ್ಕೊಂಡು ಗಿಡ ಎಲ್ಲ ಸೊರಗೋ ಥರ ಮಾಡುತ್ತೆ.
ಹ್ಮ್
ಇದು ಬೆಳೆಯ ಕಟಾವಿಗೆ ಸಿದ್ಧವಾಗ ಹಂತದಲ್ಲಿ ಏನು ಮಾಡ್ತಂದ್ರೆ, ಬೇರು ಕಾಂಡಗಳನ್ನು ಜಮೀನಲ್ಲಿ ಅಥವಾ ಪಕ್ಕದಲ್ಲಿ ಸಂಗ್ರಹಿಸಿಟ್ಟಾಗ ಇದು ದಾಳಿ ಮಾಡೋದು ಜಾಸ್ತಿ. ಎಲ್ಲೆಲ್ಲಿ ನಾವು ಸ್ಟಾಕ್ ಮಾಡಿರ್ತಾವ. ಈ ಪ್ರೌಢ ಹೆಣ್ಣು ಈಗ ಹೆಂಗೆ ಪತ್ತೆ ಹಚ್ಬೋದು ರೈತರು ಅಂದರೆ, ಪ್ರೌಢ ಈ ಹೆಣ್ಣು ಶಲ್ಕ ಕೀಟಗಳು 1 ಮಿಲಿಮೀಟರ್ ಅಷ್ಟೇ ಇದ್ದವು, ತುಂಬ ಚಿಕ್ಕದು, ತುಂಬ ಚಿಕ್ಕ, 1 ಮಿಲಿಮೀಟರ್ ದಪ್ಪ ಇರ್ತವೆ ಮತ್ತು ತಿಳಿ ಕಂದು ಬೂದು ಬಣ್ಣ ಇರ್ತವೆ.
ಹ್ಮ್ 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 ಹ್ಮ್
ಮತ್ತು ಇದು ಬೇರು ಕಾಂಡದ ಮೇಲೆ ಮತ್ತು ಹೊರ ಪೊರೆಯಂತೆ ಮತ್ತು ಕಂಡು ಬರ್ತವೆ. ನೋಡಿದ ತಕ್ಷಣ ಪೊರೆ ಪೊರೆ ಥರ ಕಾಣಿಸ್ತವೆ.
ಹ್ಮ್ ಹ್ಮ್
ಏಕದಮ್ ಈ ಪತಂಗ ಥರ ಎಲ್ಲ ಕೈಲಿ ಹಿಡ್ಕೊಳಕ್ ಬರಲ್ಲ, ಅದು ಅಂಟ್ಕೊಂಡಿರುತ್ತೆ.
ಹೌದು, ಅಂಟ್ಕೊಂಡಿರುತ್ತೆ.
ಆ ಥರ ನೋಡ್ಕೋಬೇಕು. ಇದು ಹಾನಿ ಏನು ಮಾಡ್ತವೆ ಅಂದರೆ, ಇದರಲ್ಲಿ ಈ ನಾವು ಕಾಂಡ ಕೊರಕದ ಥರ ಮೊಟ್ಟೆ ಮರಿ ಕೋಶ ಚಿಟ್ಟೆ ಅಂತ ಇರಲ್ಲ, ಇದರಲ್ಲಿ ಅಪ್ಸರೆ ಕೀಟ, ಪ್ರೌಢ ಕೀಟ.
ಹ್ಮ್ ಹ್ಮ್
ಮೊಟ್ಟೆ ಆದಮೇಲೆ ಅಪ್ಸರೆ ಕೀಟ ಮತ್ತು ಪ್ರೌಢ ಕೀಟ.
ಪ್ರೌಢ ಕೀಟ.
ಮೊಟ್ಟೆಯಿಂದ ಒಂದು ವಾರದಲ್ಲಿ ಅಪ್ಸರೆ ಕೀಟ ಹೊರಗಡೆ ಬಂದಮೇಲೆ ಕ್ರಮೇಣವಾಗಿ ಅದು ಪ್ರೌಢ ಕೀಟನೂ ಆಗುತ್ತೆ.
ಹ್ಮ್
ಈ ಅಪ್ಸರೆ ಮತ್ತು ಪ್ರೌಢ ಕೀಟಗಳು ಏನು ಮಾಡ್ತವೆ, ಬೇರು ಕಾಂಡ ಅಂತ ಹೇಳ್ತೀವಲ್ಲ, ಆ ಕಾಂಡದಿಂದ ರಸವನ್ನು ಹೀರ್ತವೆ.
ಹೌದು. ಹ್ಮ್
ರಸವನ್ನು ಹೀರೋದ್ರಿಂದ ಏನಾಗುತ್ತೆ, ಇಂಥ ಕಾಂಡಗಳು ಕ್ರಮೇಣವಾಗಿ ಒಂಥರ ಸುಕ್ಕುಗಟ್ಟಾಗಿ ಒಣಗ್ತವೆ. ಮತ್ತು ಅವುಗಳ ಚಿಗುರುವಿಕೆ ಏನಿರ್ತವೆ, ಮತ್ತು ಫರ್ದರ್ ಗ್ರೋತ್ ಇರ್ತಲ್ಲ, ಅದ್ರ ಮೇಲೆ ಪರಿಣಾಮ ಉಂಟಾಗಿ ಕ್ರಮೇಣವಾಗಿ ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಒಂಥರ ಸೊರಗದಂಗೆ ಆಗ್ಬಿಡುತ್ತೆ, ಗಿಡ ಎಲ್ಲ ವೀಕ್ ಆಗುತ್ತೆ.
ಕುಂಠಿತ ಆಗುತ್ತೆ. ಹ್ಮ್ ಹ್ಮ್
ಇದು ಹಾನಿಯ ಲಕ್ಷಣಗಳು. ಇದನ್ನ ನಿರ್ವಹಣೆ ಹೇಗೆ ಮಾಡಬೇಕು ಅಂದರೆ, ನಾನೀಗಾಗಲೇ ಹೇಳಿದೆ, ಇದು ಎಲ್ಲೆಲ್ಲಿ ಕಾಂಡಗಳನ್ನ ಸಂಗ್ರಹಿಸಿರ್ತೀವೋ ಅಲ್ಲಿ ಅದು ಮೊಟ್ಟೆ ಇಟ್ಟು ಒಂದು ವಂಶಾಭಿವೃದ್ಧಿ ಮಾಡ್ತವೆ.
ಹ್ಮ್ ಹ್ಮ್
ಆದ್ರಿಂದ ನಾವು ಎಲ್ಲೂ ಈ ಅಧಿಕ ಬಾಧಿತ ಕಾಂಡಗಳಿರ್ತಾವಲ್ಲ ಅದನ್ನು ಎಲ್ಲೂ ಸಂಗ್ರಹಿಸಿಡಬಾರ್ದು.
ಹ್ಮ್ ಹ್ಮ್
ಮತ್ತೆ ಪ್ರಾರಂಭದ ಹಂತದಲ್ಲಿ ಬಾಧಿತ ಎಲೆಗಳು ಮತ್ತು ಕಾಂಡಗಳ ಇರ್ತಾವಲ್ಲ, ಅದನ್ನ ಕೀಟಗಳ ಸಹಿತ ಕಿತ್ತು ನಾಶ ಮಾಡಬೇಕು, ಇಲ್ಲ ಬೆಂಕಿ ಹಾಕಿ ಸುಟ್ಬಿಡ್ಬೇಕು.
ಹ್ಮ್ ಹ್ಮ್
ಮತ್ತು ನಾವು ಇನ್ನೊಂದು ಪ್ರಮುಖವಾದ ಏನಂದ್ರೆ, ರೈತರು ಬಿತ್ತನೆ ಆಯ್ಕೆ ಮಾಡುವಾಗ ಈ ಶಲ್ಕ ಕೀಟ ರಹಿತ ಬಿತ್ತನೆ ಮಾಡಬೇಕು ಅಂದ್ರೆ ತಗೋಬೇಕು.
ಬಿತ್ತನೆ.
ಈಗ ಎಲ್ಲಿಂದ ಒಂದ್ ಕಡೆ ಶುಂಠಿ ತಗೊಂಬರ್ತಾರೆ ಅಥವಾ ಅರಿಶಿನ ತಗೊಂಬರ್ತಾರೆ, ಅದರಲ್ಲಿ ಕೀಟಗಳು ಇರ್ತವೆ, ನಮ್ಗೆ ಗೊತ್ತಾಗ್ಬಿಡುತ್ತೆ.
ಹೌದು ಹೌದು ಹೌದು. ಗೊತ್ತಾಯ್ತು, ತರಲೇಬಾರ್ದು.
ಅಂಥದ್ದು ತರಲೇಬಾರ್ದು. ಅದು ತಂದು ಬಿಟ್ರೆ ಏನಾಗುತ್ತೆ ಅಂದ್ರೆ ಮುಖ್ಯ ಬೆಳೆಗೆ ತುಂಬಾ ಹಾನಿ ಮಾಡ್ತವೆ. ಹಾಗೆ ಅದು
ಅಂದ್ರೆ ನಾವು ಬೀಜಗಳ ಆಯ್ಕೆ ಮಾಡ್ಬೇಕಾದ್ರೆ ಇದನ್ನ ಪರಿಶೀಲಿಸ್ಬೇಕಂತ ಹೇಳ್ತೀರಾ?
ಆ ಪ್ರಾರಂಭಿಕ ಬೀಜಗಳ ಆಯ್ಕೆ ಮಾಡುವಾಗ ಅದು ಕೀಟರಹಿತ ಆಗಿರಬೇಕು, ಆರೋಗ್ಯಕರವಾಗಿದೆ ಅಂತ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ರೈತರ ಅಂತ ಬಿತ್ತನೆ ಮಾಡಬೇಕು. ಇನ್ನು ನಾನು ಈಗಾಗಲೇ ಹೇಳ್ದಂಗೆ ಇದು ಪ್ರಾರಂಭದ ಹಂತದಲ್ಲಿದ್ದಾಗ ಅದಕ್ಕೆ ಏನು ಮಾಡಬೇಕು ಅಂದರೆ ಶೇಕಡ 5ರ ಬೇವಿನ ಬೀಜದ ಕಷಾಯ ಅಥವಾ ನಾನು ಈಗಾಗಲೇ ಕಂಡಕೊರಕ ಹೇಳ್ದಂಗೆ ಬೇವಿನ ಆಧಾರಿತ ಕೀಟನಾಶಕ 2ರಿಂದ 3 ಮಿಲಿ ಸಿಂಪಡಿಸಬೇಕು.
ಹೌದು.
ಅಕಸ್ಮಾತ್ ಕೀಟಬಾಧೆ ಜಾಸ್ತಿ ಆಯಿತು ಅಂತಾದರೆ ಪ್ರತಿ ಲೀಟರ್ ನೀರಿಗೆ 2 ಮಿಲಿ ಕ್ವಿನಾಲ್ಫಾಸ್ 25 EC ಅಥವಾ 2 ಮಿಲಿ ಕ್ಲೋರೋಫೈರಿಫಾಸ್ 20 EC ಅಥವಾ 1.7 ಮಿಲಿ ಡೈಮಿಥೋಯೇಟ್ 30 EC ಅಥವಾ 2 ಮಿಲಿ ಮೆಲಾಥಿಯನ್ 50 ECಯನ್ನು ಸಿಂಪಡಿಸಬೇಕು. ಈ ಥರ ಮಾಡಿ ಹತೋಟಿನ ಮಾಡ್ಬೋದು.
ಮಾಡಬೇಕು ಅಂತಂತ ಹೇಳ್ತೀರಾ.
ಹೌದು.
ಇದಲ್ಲದೆ ಈಗ ಇನ್ನೊಂದು ಕೀಟ ಅಂತಂತ ಹೇಳಿದ್ರೆ ಎಲೆ ಸುರುಳಿ ಕೀಟ ಅಂತ ಹೇಳ್ಬಿಟ್ಟು, ಇದರ ಒಂದು ಪ್ರಮುಖ ಹಾನಿಯ ಲಕ್ಷಣಗಳು ಯಾವ ರೀತಿಯಿಂದ ನಮ್ಮ ರೈತರು ಇದನ್ನ ಪತ್ತೆ ಹಚ್ಚಬಹುದು ಮತ್ತೆ ನಿರ್ವಹಣಾ ಕ್ರಮವಾಗಿ ನಾವು ಏನ್ ಮಾಡಬೇಕು ಅನ್ನೋದನ್ನ.
ಈಗ ಸರ್, ಎಲೆ ಸುರುಳಿ ಕೀಟ ಇದು ಒಂದು ಪತಂಗ ಜಾತಿಗೆ ಸೇರಿದೆ. ಇದಕ್ಕೆ ಯುಡಾಸ್ಪೇಸ್ ಪೋಲಸ್ ಅಂತ ಹೇಳ್ತೀವಿ. ಈ ಪತಂಗ ಜಾತಿಗೆ ಸೇರಿದೆ. ಇದಕ್ಕೂ ಅಷ್ಟೇ ಮೊಟ್ಟೆ, ಮರಿ, ಕೋಶ, ಚಿಟ್ಟೆಲ್ಲ ಇರ್ತವೆ. ಆ ರೈತರು ಪತ್ತೆ ಹಚ್ಚೋದನ್ನ ನೋಡಬೇಕು. ಕಾಂಡ ಮತ್ತು ಇದನ್ನ ಕಾಂಡ ಮತ್ತು ಕಾಯಿ ಕೊರಕ ಅಂತ ನಾನು ಹೇಳಿದೆ, ಅದು ಪತಂಗ ಜಾತಿದು. ಇದು ಎಲೆ ಸುರುಳಿ ಕೀಟರು ಪತಂಗ ಜಾತಿದು. ಹೇಗೆ ಅದನ್ನ ಪತ್ತೆ ಹಚ್ಚಬೇಕು ಅನ್ನೋದನ್ನ ನಾವು ಫಸ್ಟ್ ರೈತರು ತಿಳ್ಕೊಬೇಕು. ಇದರಲ್ಲಿ ಪ್ರೌಢ ಕೀಟ ಅದು ಮೀಡಿಯಂ ಗಾತ್ರನೇ ಇರುತ್ತೆ, ಮತ್ತು ಕಂದು ಮಿಶ್ರಿತ ಕಪ್ಪು ಬಣ್ಣದ ರೆಕ್ಕೆ ಇರ್ತವೆ ಮತ್ತು ದೊಡ್ಡದಾದ ಬಿಳಿ ಚುಕ್ಕಿಗಳನ್ನ ಈ ಚಿಟ್ಟೆ ಹೊಂದಿರ್ತವೆ. ಅದರಲ್ಲಿ ಕಪ್ಪು ಕಪ್ಪು ಮಚ್ಚೆ ಇರುತ್ತೆ, ಇಲ್ಲಿ ಬಿಳಿ ಚುಕ್ಕೆ ಇರುತ್ತೆ, ಕಪ್ಪು ಬಣ್ಣದ ಒಂದು ರೆಕ್ಕೆ ಇರ್ತವೆ.
ಕಪ್ಪು.
ಅದರಲ್ಲಿ ಬೇರು ಮತ್ತು ಕಾಂಡ ಕೊರಕದಲ್ಲಿ ಏನಾಗುತ್ತೆ ಅಂದ್ರೆ ಹಳದಿ ಬಣ್ಣದಿರುತ್ತೆ. ಇದು ವ್ಯತ್ಯಾಸ ತಿಳ್ಕೊಬೇಕು ಅವರು.
ಹಾ.
ಆಮೇಲೆ ಸಂಪೂರ್ಣವಾಗಿ ಬೆಳವಣಿಗೆ ಹೊಂದಿದ ಮರಿ ಹುಳು ಏನಾಗುತ್ತೆ ಅಂದ್ರೆ ದಟ್ಟ ಹಸಿರು ಬಣ್ಣದಿರ್ತದೆ, ಸುಮಾರು ಒಂದು 3.5 ಸೆಂಟಿಮೀಟರ್ ಉದ್ದ ಇರ್ತದೆ. ಆಮೇಲೆ ಈ ಕೀಟ ಸಾಮಾನ್ಯವಾಗಿ ಈ ಮುಂಗಾರಿನಲ್ಲಿ ಜಮೀನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬರ್ತದೆ. ರೈತರು ಫಸ್ಟು ಇದು ಯಾವ ಕೀಟ ಅಂತ ಪತ್ತೆ ಹಚ್ಕೋಬೇಕು, ಎಲೆ ಸುರುಳಿ ಕೀಟ ಹೋದೋದು ಕನ್ಫರ್ಮ್ ಮಾಡ್ಕೋಬೇಕು.
ಹೌದು.
ಅದು ಈಗ ಹಾನಿಯ ಲಕ್ಷಣ ಏನಪ್ಪಾ ಅಂತ ಅಂದ್ರೆ ಈ ಹೆಸರು ಹೇಳದ್ವಂಗೆ ಎಲೆ ಸುರುಳಿ ಕೀಟ.
ಎಲೆ, ಹೌದು.
ಎಲೆಗಳನ್ನ ಏನ್ ಮಾಡ್ತವೆ ಅಂದ್ರೆ ಮೊಟ್ಟೆಯಿಂದ ಹೊರಗಡೆ ಬಂದಿರೋ ಮರಿಗಳು ಫಸ್ಟ್ ಸ್ವಲ್ಪ ಎಲೆನ ಕೆರಿತಾ ಕೂತ್ಕೊಳ್ತವೆ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಏನ್ ಮಾಡ್ತವೆ ಅಂದ್ರೆ ಎಲೆಗಳನ್ನೆಲ್ಲ ಕತ್ತರಿಸಿ ಸುರುಳಿ ತರ ಸುತ್ತಿ ಅದನ್ನ ಕೊಳವೆ ತರ ಮಾಡಿ ಎಲೆಗಳನ್ನ ಪೂರ್ತಿ ಹಾಳು ಮಾಡ್ಬಿಡ್ತವೆ.
ಹಾಳು ಮಾಡು.
ದೂರಿಂದ ಗೊತ್ತಾಗುತ್ತೆ ರೈತರಿಗೆ, ಅದು ಸುರುಳಿ ಸುರುಳಿ ಸುತ್ತಿರುತ್ತೆ, ಹಾಗಾಗಿ ಗೊತ್ತಾಗುತ್ತೆ.
ಸುರುಳಿ ಸುರುಳಿ ಸುರುಳಿ.
ಇದರ ನಿರ್ವಹಣೆ ಹೇಗೆ ಮಾಡೋದಂದ್ರೆ ಈಗಾಗಲೇ ನಾನು ಕಾಂಡ ಮತ್ತು ಕಾಯಿ ಕೊರಕಕ್ಕೆ ಹೇಳಿದ್ದೀನಲ್ಲ, ಅದೇ ಸೇಮ್ ಇದಕ್ಕೂ ಅದಕ್ಕೂ ಇದು ಅನ್ವಯವಾಗುತ್ತೆ. ಏನಂದ್ರೆ ಶೇಕಡ 5ರ ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕನ ಪ್ರತಿ ಲೀಟರ್ ನೀರಿಗೆ 2ರಿಂದ 3 ಮಿಲಿ ಹಾಕಿ ಸಿಂಪಡಣೆ ಮಾಡಬೇಕು. ಅಕಸ್ಮಾತ್ ಬಾಧೆ ಜಾಸ್ತಿ ಆಯಿತು ಅಂತಂದ್ರೆ 2 ಮಿಲಿ ಕ್ವಿನಾಲ್ಫಾಸ್ 25 EC ಅಥವಾ 2 ಮಿಲಿ ಕ್ಲೋರ್ಫೈರಿಫಾಸ್ 20 EC ಅಥವಾ 1.7 ಮಿಲಿ ಡೈಮಿಥೋಯೇಟ್ 30 ECನ ಪ್ರತಿ ಲೀಟರ್ ನೀರಿಗೆ ಸಿಂಪಡಿಸಿ ಸಿಂಪಡಣೆ ಮಾಡಬೇಕು. ಸಿಂಪಡಣೆ ಮಾಡುವಾಗ ನಮ್ಮ ರೈತರು ಕಾಳಜಿ ವಹಿಸಬೇಕು, ಇಡೀ ಗಿಡ ಪೂರ್ತಿ ಸಿಂಪಡಣೆ ಆಗಬೇಕು, ಬರೀ ಸುಮ್ಮನೆ ತೋರಿಸಿದ್ರಾಗಲ್ಲ. ಇದು ಒಂದು ನಿರ್ವಹಣಾ ಕ್ರಮ.
ಜೊತೆಗೀಗ ಥ್ರಿಪ್ಸ್ ನುಸಿಯ ಒಂದು ಹಾವಳಿಗೆ ಬಂದರೆ ಇದು ಯಾವ ರೀತಿಯಿಂದ ಹಾನಿ ಮಾಡ್ತದೆ, ನಿರ್ವಹಣಾ ಕ್ರಮವಾಗಿ ನಾವು ಏನು ಮಾಡಬೇಕು ಮೇಡಮ್?
ಈಗ ಥ್ರಿಪ್ಸ್ ನುಸಿ ಇದು ಒಂದು ರಸ ಹೀರೋ ಕೀಟ.
ಹ್ಮ್
ಇದಕ್ಕೆ ಏನಂದರೆ ಪಾನ್ಕಿಟೋಥ್ರಿಪ್ಸ್ ಇಂಡಿಕಸ್ ಅಂತ ಹೇಳ್ತೀವಿ.
ಹ್ಮ್
ಈ ನೋಡಿ, ನೀವು ಹೂವೆಲ್ಲ ನೋಡ್ತಿಲ್ಲ, ಮೂಸುವಾಗ ಹೂವು ಸ್ಮೆಲ್ ನೋಡುವಾಗ ಕಪ್ಪುದು ಅದು ಹೇನ್ ಥರ ಇರ್ತದೆ ನೋಡಿ, ಅದು ಥ್ರಿಪ್ಸ್ ನುಸಿ ಅಂತ ಹೇಳ್ತೀವಿ.
ಹೌದು ಹೌದು, ಕಪ್ಪುದು, ಹೌದು. ಹ್ಮ್
ಇದರಲ್ಲಿ ಮೊಟ್ಟೆ, ಅಪ್ಸರೆ ಕೀಟ ಮತ್ತು ಪ್ರೌಢ ಕೀಟ ಮೂರೇ ಹಂತ ಇರುತ್ತೆ. ಇದು ರಸ ಹೀರೋ ಕೀಟ.
ಹ್ಮ್ ಹ್ಮ್
ಇದರಲ್ಲಿ ಪ್ರೌಢ ಮತ್ತು ಅಪ್ಸರೆ ಕೀಟಗಳು ಏನು ಮಾಡ್ತವೆ ಅಂದರೆ ಎಲೆಗಳ ಅಡಿಯಲ್ಲಿ ಕೂತ್ಕೊಂಡು ಎಲೆಗಳಿಂದ ರಸವನ್ನು ಹೀರ್ತವೆ ಎಲೆಗಳ ರಸದಿಂದ.
ಹ್ಮ್ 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 ಹ್ಮ್
ಸೊ ಹಾನಿ ಗಿಡದ ಎಲೆಗಳಲ್ಲಿ ಏನಾಗ್ತದೆ, ಪ್ರಾರಂಭದಲ್ಲಿ ಬೆಳ್ಳಗಿನ ಒಂದು ಗೆರೆ ಬರುತ್ತೆ, ಸಿಲ್ವರ್ ಲೈನ್ ಅಂತೀವಿ, ಬೆಳ್ಳಗಿನ ಗೆರೆ ಕಂಡು ಬರ್ತವೆ.
ಹಾಂ ಹಾಂ ಹ್ಮ್ ಸೊ ಇದು ಬೆಳ್ಳಗಿನ ಗೆರೆನೇ ಇದು ಒಂದು ಪ್ರಮುಖ ಲಕ್ಷಣ ಅಂತ ಹೇಳ್ತೀರಾ?
ಕ್ರಮೇಣವಾಗಿ ಅದು ಹಳದಿ. ಸರಿ, ಯಾವುದೇ ಬೆಳೆಯಲ್ಲಿ ಇರಲಿ ಥ್ರಿಪ್ಸ್ ನುಸಿ ಬಂದಿದೆ ಅಂತ ಅಂದರೆ ಅದು ಭತ್ತ ಇರ್ಬೋದು, ಇದಿರ್ಬೋದು, ಅಥವಾ ಬೇರೆ ಯಾವುದೇ ಬೆಳೆ ಇರಲಿ, ಥ್ರಿಪ್ಸ್ ನುಸಿಯ ಲಕ್ಷಣ ಏನಂದರೆ ಅದು ರಸ ಹಿರಿದ ಮೇಲೆ ಒಂಥರ ಸಿಲ್ವರ್ ಕಲರ್ದು ಬೆಳ್ಳಗಿನ ಒಂದು ಲೈನ್ ಥರ ಬರುತ್ತೆ, ಅದರಲ್ಲಿ ಗೆರೆ ಪಟ್ಟಿ, ಗೆರೆ ಗೆರೆ ಥರ ಬರುತ್ತೆ.
ಹ್ಮ್ ಹ್ಮ್ ಬೇರೆ ಬೆಳೆ ಯಾವುದೇ ಆದ್ರೂ. ಹ್ಮ್ ಹ್ಮ್ ಪಟ್ಟಿ ಬರುತ್ತೆ ಅಂತ ಹೇಳ್ತೀರಿ. ಹಾ, ಗೆರೆ ಬರುತ್ತೆ ಅಂತ ಹೇಳ್ತೀರಿ.
ಅದು ಥ್ರಿಪ್ಸ್ ಅಂತ ಗೊತ್ತಾಗ್ಬಿಡುತ್ತೆ, ಕ್ಲೀನಾಗಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆ ಗೆರೆಗಳೇನಾಗ್ತವೆ ಅಂದರೆ ಕ್ರಮೇಣವಾಗಿ ಹಳದಿ ಬಣ್ಣಕ್ಕೆ ತಿರುಗಿ ಅದರಿಂದ ಮುರುಟ್ಕೊಂಡ್ಬಿಡ್ತವೆ.
ಹ್ಮ್
ಈ ಥ್ರಿಪ್ಸ್ ಇನ್ನೊಂದು ಪ್ರಮುಖ ಲಕ್ಷಣ ಏನಂದರೆ ಒಂದು ಬಿಳಿ ಗೆರೆ, ಎರಡನೇದಾಗಿ ಮುರುಟೋ ಲಕ್ಷಣ.
ಮುಟ್ಕೊಂಡ್ಬಿಡ್ತಾರೆ. ಹ್ಮ್ ಮುರುಟೋದ್ ಲಕ್ಷಣ.
ಈಗ ನಮ್ಮಲ್ಲಿ ಥ್ರಿಪ್ಸು ಮತ್ತು ಮೈಟ್ ನುಸಿನೂ ಇದೆ, ಅದಕ್ಕೂ ಮೈಟ್ ನುಸಿ ಅಂತೀವಿ, ಇದಕ್ಕೆ ಥ್ರಿಪ್ಸ್ ನುಸಿ.
ಹ್ಮ್ ಹಾ,
ಥ್ರಿಪ್ಸ್ ನುಸಿ ಬಂದಾಗ ಮೇಲ್ಮುಖನಾಗಿ ಮುರುಟ್ಕೊಡುತ್ತೇವೆ, ಮೈಟ್ ನುಸಿ ಬಂದಾಗ ಕೆಳಮುಖನಾಗಿ, ಒಳಮುಖನಾಗಿ.
ಮುಟ್ಕೊಡುತ್ತೆ ಒಳಮುಖವಾಗಿ. ಹ್ಮ್
ಸಾಮಾನ್ಯವಾಗಿ ನಮ್ಮದು ಈ ಮೆಣಸಿನಕಾಯಲ್ಲಿ ಅದು ಜಾಸ್ತಿ, ಇದರಲ್ಲಷ್ಟು ಮೈಟ್ ಪ್ರಾಬ್ಲಮ್ ಇಲ್ಲ, ಆಯಿತಾ.
ಮೆಣಸಿನ್ಕಾಯಲ್ಲಿ ಜಾಸ್ತಿ. ಹ್ಮ್ ಹ್ಮ್
ಹೀಗಾಗಿ ಇದು ಗೆರೆ ಆದಮೇಲೆ ಕ್ರಮೇಣವಾಗಿ ಹಳದಿಯಾಗಿ ಮುರುಟ್ಕೊಳ್ತವೆ. ಆಮೇಲೆ ಕೀಟದ ಸೋಂಕು ಸಾಮಾನ್ಯವಾಗಿ ಮುಂಗಾರು ನಂತರ ಒಣ ಪ್ರದೇಶದಲ್ಲಿ ಜಾಸ್ತಿ ಇರ್ತವೆ.
ಹಾಂ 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 ಇರೋದಿಲ್ಲ.
ಈಗ ನೋಡಿ, ಮಳೆಗಾಲದಲ್ಲಿ ಅಷ್ಟೊಂದು ಇರಲ್ಲ, ಮಳೆಗಾಲ ಮುಗಿತಾ ಇದ್ದಂಗೆ ಈ ಥ್ರಿಪ್ಸ್ ನುಸಿ ಬಾಧೆ ಜಾಸ್ತಿ.
ಹ್ಮ್ ಜಾಸ್ತಿ ಆಗುತ್ತೆ.
ಇದು ಶುಂಠಿಯಲ್ಲಿ, ಅರಿಶಿಣದಲ್ಲಿ ಅಂತಲ್ಲ, ಎಲ್ಲ ಬೆಳೆಗಳಲ್ಲೂ ಇದು ರಸ ಹೀರೋ ಕೀಟ ಆಗೋದ್ರಿಂದ ಬೇಸಿಗೆ ಟೆಂಪರೇಚರ್ ಜಾಸ್ತಿ ಆದಾಗೆ ಇದರ ಬಾಧೆ ಜಾಸ್ತಿ ಆಗ್ತವೆ.
ಹ್ಮ್ ಎಲ್ಲ ಬೆಳೆಗಳು. ಹ್ಮ್ ಹ್ಮ್
ಇದರ ಒಂದು ನಿರ್ವಹಣಾ ಕ್ರಮ ಏನಂದರೆ ಪ್ರಾರಂಭದ ಹಂತದಲ್ಲಿ ನಾವು ಸಾವಯವವಾಗಿ ಹತೋಟಿ ಮಾಡೋದು ಒಳ್ಳೆಯದು. ಯಾಕಂದರೆ ಶುಂಠಿಯನ್ನು ನಾವು ತುಂಬ ಉಪಯೋಗಿಸ್ತೀವಿ.
ಒಳ್ಳೇದು. ಹೌದು ಮ್ಯಾಮ್. ಹ್ಮ್
ಪ್ರಾರಂಭದ ಹಂತದಲ್ಲಿ ಶೇಕಡ ಇದರ ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕವನ್ನು 2ರಿಂದ 3 ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಿಸಲಿ.
ಹ್ಮ್ ಹ್ಮ್
ಅಕಸ್ಮಾತಾಗಿ ಬಾಧೆ ಜಾಸ್ತಿ ಆಯಿತು ಅಂದರೆ 2 ಮಿಲಿ ಕ್ವಿನಾಲ್ಫಾಸ್ 25 EC ಅಥವಾ 1.7 ಮಿಲಿ ಡೈಮಿಥೋಯೇಟ್ 30 ECನ ಬೆರೆಸಿ ಸಿಂಪಡಿಸಬೇಕು.
ಹ್ಮ್ ಜೊತೆಗೀಗ ಬೇರುಕಾಂಡ ನೊಣ ಅಂತ ಕೂಡ ಹೇಳ್ತಾ ಇದ್ದೀರಿ ತಾವು ಆರಂಭದಲ್ಲಿ ಕೀಟಗಳಲ್ಲಿ ಯಾವ್ಯಾವೆಲ್ಲ ಕೀಟ ಅಂತಂತ ಹೇಳಿದೆ. ಇದರ ಒಂದು ಹಾನಿಯ ಲಕ್ಷಣ ಮತ್ತು ಯಾವ ರೀತಿಯಿಂದ ಇದು ನಾವು ಗುರುತಿಸಬಹುದು, ಜೊತೆಗೆ ಇದರ ಒಂದು ನಿರ್ವಹಣಾ ಕ್ರಮವಾಗಿ ಏನು ಹೇಳ್ತೀರಾ ಮೇಡಮ್?
ಈ ಬೇರುಕಾಂಡ ನೊಣ ಇದರ ಮೈಮೆಗ್ರೆಲಾ ಕುರ್ಲಿ ಫ್ರಾನ್ಸ್ ಅಂತ ಹೇಳ್ತೀವಿ. ಇದು ಒಂದು ನೊಣದ ಜಾಸ್ತಿಗೆ ಸೇರ್ತವೆ.
ಹ್ಮ್
ಸರ್, ಶುಂಠಿ ಅಥವಾ ಅರಿಶಿನ ಬೆಳೆಯಲ್ಲಿ ಸಣ್ಣ ನೊಣದ ಜಾತಿ ಓಡಾಡ್ತಾ ಇದೆ ಅಂದರೆ ಅದನ್ನು ನಾವು ಇದು ಒಂದು ಬೇರುಕಾಂಡ ನೊಣ ಅಂತ ಅಂದ್ಕೋಬೋದು, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಇದ್ರ ಹಾನಿಯ ಲಕ್ಷಣ ಏನಂದರೆ ಈ ನೊಣಗಳು ಸಾಮಾನ್ಯ ಬೇರು, ಅದ್ರ ಹೆಸರು ಹೇಳಿದ ಹಾಗೆ ಬೇರು ಕಾಂಡ ಅಂತ ಹೇಳ್ತೀವಲ್ಲ, ಅದನ್ನು ಕೊರಿತವೆ.
ಹ್ಮ್ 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 ಹ್ಮ್
ಈ ಮೊಟ್ಟೆಯಿಂದ ಮರಿಗಳು ಹೊರಗಡೆ ಬಂದ ತಕ್ಷಣ ಅದನ್ನು ಒಂದು ಬೇರು ಕಾಂಡವನ್ನು ಕೊರೀತವೆ.
ಹ್ಮ್ ಹ್ಮ್
ಕ್ರಮೇಣವಾಗಿ ಏನಾಗ್ತದೆ ಅಂದರೆ ಬೇರನ್ನೇ ಕೊರೆಯೋದ್ರಿಂದ ಈ ನೀರು ಮತ್ತು ಆಹಾರ ಸಂಚಾರಕ್ಕೆ ಪ್ರಾಬ್ಲಮ್ ಆಗ್ಬಿಟ್ಟು ಗಿಡಗಳೇನಾಗ್ತವೆ ಅಂದರೆ ಎಲೆಗಳೆಲ್ಲ ಹಳದಿ ಆಗ್ತವೆ, ಗಿಡ ಪೂರ್ತಿ ಹಳದಿ ಆಗ್ತವೆ.
ಸಂಚಾರಕ್ಕೆ ಸಮಸ್ಯೆ ಆಗ್ಬಿಟ್ಟು
ಆಮೇಲೆ
ದ್ವಿತೀಯ ಸಂಶ್ಲೇಷಣ ಕ್ರಿಯೆಗೆ ಇದು ಅಡ್ಡಿ ಆಗುತ್ತದೆ ಅಂತ ಹೇಳ್ತೀರಾ?
ಹೌದೌದು, ಅದು ನೀರು ಸಂಚಾರಕ್ಕೆ ಅಡ್ಡಿ ಆಗ್ಬಿಡ್ತಾವಲ್ಲ, ಹಾಗಾಗಿ ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಅಡ್ಡಿ ಆಗ್ತವೆ. ಕ್ರಮೇಣವಾಗಿ ಗಿಡಗಳೆಲ್ಲ ಹಳದಿ ಆಗ್ತವೆ, ಎಲೆಗಳು ಹಳದಿ ಆಗ್ತವೆ. ಮತ್ತೆ ಅದು ಬೇರು ಕಾಂಡದಲ್ಲಿ ಮೊಟ್ಟೆ ಇಟ್ಟು ಅಲ್ಲೂ ಕೊರೆಯೋದ್ರಿಂದ ಆ ಕಾಂಡಗಳೆಲ್ಲ ಕೊಳೆಯಕ್ಕೆ ಸ್ಟಾರ್ಟ್ ಮಾಡ್ತವೆ.
ಕೊಳೆಯಕ್ಕೆ ಶುರು ಆಗುತ್ತೆ.
ಹಾಗಾಗಿ ರೈತರು ಸ್ವಲ್ಪ ಬೇಗ ಮುನ್ನೆಚ್ಚರಿಕೆ ವಹಿಸಬೇಕು. ಇದರಿಂದ ಏನಾಗುತ್ತವೆ, ಕ್ರಮೇಣವಾಗಿ ಗಿಡಗಳೆಲ್ಲ ಬಾಡ್ ಹೋಗ್ತವೆ, ಸೊರಗಿ ಹೋಗ್ತವೆ. ಅದನ್ನ ಡೆಡ್ ಹಾರ್ಟ್ ಅಂತೀವಿ, ಸೊರಗಿ ಸತ್ತು ಹೋಗ್ಬಿಡ್ತವೆ.
ಸರಿ.
ಇದು ಹಾನಿಯ ಲಕ್ಷಣಗಳು. ಇನ್ನು ಇದನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅಂದರೆ, ನಮ್ಮ ಒಂದು ಶುಂಠಿ ಬೆಳೆಗಾರರು ಅಥವಾ ಅರಿಶಿನ ಬೆಳೆಗಾರರು ಆರೋಗ್ಯಕರವಾದ ಕಂದಗಳನ್ನು, ಅಂದ್ರೆ ಬಿತ್ತನೆಗಳನ್ನ ಉಪಯೋಗಿಸ್ಕೋಬೇಕು. ಯಾಕಂದ್ರೆ ಇದು ಕಾಂಡದಲ್ಲೇ ಮೊಟ್ಟೆ ಇಡೋದ್ರಿಂದ ಒಂದೊಂದ್ಸಲ ಅಲ್ಲಿ ಮೊಟ್ಟೆ ಕೊಳಿತಾ ಇರೋ, ಇದು ಕಾಂಡ ಕೊಳಿತಾ ಇದೆ ಅಂದ್ರೆ ಅಂತ ಒಂದು ಬಿತ್ತನೆ ಉಪಯೋಗಿಸ್ಲೇಬಾರ್ದು.
ಉಪಯೋಗಿಸ್ಬೇಕು. ಕೊಳಿತಾರೆ.
ಆರೋಗ್ಯಕರವಾದ ಬಿತ್ತನೆ ಉಪಯೋಗಿಸ್ಕೋಬೇಕು. ಮತ್ತು ಅಕಸ್ಮಾತ್ ಬೇರು ಕಾಂಡ ಕೊರಕ ಬಂತು, ಈ ಒಂದು ಕಾಂಡ ನೊಣ ಬಂತು ಅಂತಾದ್ರೆ ಅದನ್ನ ನಮ್ಮ ಫೀಲ್ಡಲ್ಲಿ ಪತ್ತೆ ಹಚ್ಚಿಬಿಟ್ಟು ಅಂಥದನ್ನ ಕಿತ್ತು ನಾಶ ಮಾಡಬೇಕು.
ನಾಶಪಡಿಸ್ಬೇಕು ಅಂತ ಹೇಳ್ತಾರೆ.
ಆಮೇಲೆ ಪ್ರಾರಂಭದ ಹಂತದಲ್ಲಿ ನಾನು ಈಗಾಗಲೇ ಬೇರೆ ಒಂದು ಕೀಟಗಳಿಗೆ ಹೇಳ್ದಂಗೆ ಶೇಕಡ 5ರ ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕನ 2ರಿಂದ 3 ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಿಸಬೇಕು. ಬಾಧೆ ಅಕಸ್ಮಾತ್ ಜಾಸ್ತಿ ಇದ್ದಲ್ಲಿ ಪ್ರತಿ ಲೀಟರ್ ನೀರಿಗೆ 2 ಮಿಲಿ ಕ್ವಿನಾಲ್ಫಾಸ್ 25 EC ಅಥವಾ 2 ಮಿಲಿ ಕ್ಲೋರೋಫೈರಿಫಾಸ್ 20 EC ಅಥವಾ 1.7 ಮಿಲಿ ಡೈಮಿಥೋಯೇಟ್ 30 ECನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು.
ಸಿಂಪಡಿಸಬೇಕು. ಒಟ್ಟಾರೆಯಾಗಿ ಹೇಳುವುದಾದರೆ ಸಮಗ್ರ ಒಂದು ಕೀಟ ನಿರ್ವಹಣೆ ಪದ್ಧತಿಗೆ ಬಂದರೆ ಶುಂಠಿ ಮತ್ತು ಅರಿಶಿಣ ಬೆಳೆಗಳಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನೋಡಿ ಸರ್, ನಾನು ರೈತರಿಗೆ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಶುಂಠಿ ಅರಿಶಿನ ಬೆಳೆ ಅಂತ ಅಲ್ಲ, ಒಟ್ಟಾರೆ ಹೇಳೋದು. ನಾವು ಯಾವುದೇ ಒಂದು ಬೆಳೆಗಳಲ್ಲಿ ಕೀಟಗಳ ಹತೋಟಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಆ ಕೀಟ ನಿರ್ವಹಣೆ ಮಾಡುವಾಗ ನಾವು ಸಮಗ್ರ ಪೀಡೆ ನಿರ್ವಹಣೆ ಉಪಯೋಗಿಸಲೇಬೇಕು. ಬರೀ ಏಕದಮ್ಮು ನಮ್ಮ ರೈತರು ಪೆಸ್ಟಿಸೈಡ್ ಅಂಗಡಿಗೆ ಹೋಗ್ತಾರೆ, ಶುಂಠಿ ಒಣಗ್ತಾ ಇದೆ, ಅರಿಶಿನ ಒಣಗ್ತಾ ಇದೆ ಅಂದ್ಕೊಂಡು ಬರ್ತಾರೆ.
ಹೌದು.
ಹಾಗೆ ಮಾಡಬಾರ್ದು.
ಹೌದು.
ಪ್ರಾರಂಭದ ಹಂತದಲ್ಲಿ ಅವರು ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದಿಷ್ಟು ಮಾಡಲೇಬೇಕು. ಏನಂದರೆ, ಯಾವುದೇ ಬೆಳೆ ತಗೊಳ್ಳುವಾಗ ನಾವು ಒಂದು ವಾರ 10 ದಿವಸ ಮುಂಚೆ ಎಕರೆಗೆ 100 kg ಬೇವಿನ ಹಿಂಡಿಯನ್ನು ಉಳುಮೆ ಮಾಡುವಾಗ ಅದನ್ನು ಹಾಕಬೇಕು.
ಹಾಕಬೇಕು.
ಅದು ಏನಾಗುತ್ತೆ ಅಂದರೆ, ಈಗ ನಾವು ಮಕ್ಕಳಿಗೆ DPT polio ಲಸಿಕೆ ಹಾಕ್ತೀವಿ ನೋಡ್ರಿ, ಮುಂದೆ ಕಾಯಿಲೆಗಳು ಬರಬಾರ್ದು.
ಹೌದು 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 ಹೌದು.
ಹಾಗೆ ಇದು ನಮ್ಮ ಗಿಡಗಳಿಗೆ ಮುಂದೆ ನಮ್ಮ ಕೀಟಗಳು ರೋಗಗಳು ಬರದೇ ಇದ್ದಂಗೆ ಎಚ್ಚರಿಕೆ ವಹಿಸ್ತವೆ. ಇನ್ನು ಎರಡನೇದಾಗಿ ಏನಂದರೆ, ಪ್ರಾರಂಭದ ಹಂತದಲ್ಲಿ ನಮ್ಮ ಬೆಳೆಗಾರರು ಯಾವುದೇ ಬೆಳೆ ಇಡಲಿ, ಪ್ರಾರಂಭದ ಹಂತದಲ್ಲೇ ಕೀಟನ ಪತ್ತೆ ಹಚ್ಚಿಬಿಟ್ಟು ಪ್ರಾರಂಭದ ಹಂತದಲ್ಲಿ ಸಾವಯವವಾಗಿ ಹತೋಟಿ ಮಾಡಬೇಕು. ಆವಾಗ ಕಂಟ್ರೋಲ್ ಆಗೇ ಆಗುತ್ತೆ.
ಹೌದು ಹೌದು
ಅಕಸ್ಮಾತ್ ಬಿಟ್ಟಿತ್ತು ಅಂದರೆ ನಾವು ಎಷ್ಟೇ ರಾಸಾಯನಿಕ ಮಾಡಿದ್ರೂ ಕಂಟ್ರೋಲ್ ಆಗೋದು ಕಷ್ಟ ಆಗುತ್ತೆ.
ಹೌದು ಹೌದು.
ಇನ್ನು ಮೂರನೇದಾಗಿ, ಯಾವುದೇ ರಾಸಾಯನಿಕ ಸಿಂಪರಣೆ ಮಾಡಲಿ, ಸಿಂಪರಣೆ ಮಾಡುವಾಗ ಈ ನಾನು ಕ್ವಿನಾಲ್ಫಾಸ್ ಇವತ್ತು ಸಿಂಪರಣೆ ಮಾಡಿದೆ ಅಂತ ಇಟ್ಕೊಳ್ಳಿ. ಸಾವಯವವಾಗಿ ಮಾಡ್ತೀರಿ ಅಂದರೆ ನೀವು ಬೇವಿನ ಬೀಜದ ಕಷಾಯನ ಮಾಡ್ಕೊಂಡು ಹೋಗಿ. ನಮ್ಮ ರೈತರಿಗೆ ಒಂದು ಕಿವಿ ಮಾತೇನೆಂದರೆ, ಯಾವುದೇ ಬೆಳೆ ಬೆಳಲಿ, ಅರಿಶಿನ ಶುಂಠಿ ಅಂತಲ್ಲ, ಯಾವುದೇ ಬೆಳೆ ಇಡಲಿ, ಕೀಟ ಮತ್ತು ರೋಗಗಳು ಬರೋದು 100% ಗ್ಯಾರಂಟಿ. ಸೊ ಇದಕ್ಕೆ ಹತೋಟಿ ಮಾಡಲಿಕ್ಕೆ ಅವರು ಒಂದು 10ರಿಂದ 12 ದಿವಸದ ಹಂತದಲ್ಲಿ ಬೇವಿನ ಕಷಾಯ, ಶೇಕಡ 5ರ ಬೇವಿನ ಬೀಜದ ಕಷಾಯ ಅಥವಾ ಬೇವಿನ ಆಧಾರಿತ ಕೀಟನಾಶಕವನ್ನು 2ರಿಂದ 3 ಮಿಲಿ ಹಾಕ್ಬಿಟ್ಟು ಸಿಂಪರಣೆ ಮಾಡ್ತಾರೆ.
ಹೌದು ಹೌದು.
ಒಂದು 10ರಿಂದ 12 ಅಥವಾ 15 ದಿವಸ ಹಂತದಲ್ಲಿ ಕೊಟ್ಕೊಂಡು ಹೋಗ್ಬೇಕು ಬೆಳೆ ಮುಗಿಯೋವರೆಗೂ. ಆವಾಗ ಏನಾಗುತ್ತೆ ಅಂದರೆ, ಕೀಟಗಳ ಬಾಧೆ ಕಡಿಮೆ ಆಗುತ್ತೆ.
ಹ್ಮ್.
ಅಕಸ್ಮಾತ್ತಾಗಿ ನೀವು ಜಾಸ್ತಿ ಕೀಟ ಆಯಿತು ಅಂದರೆ ಇದು ಯಾವುದು ವರ್ಕ್ ಆಗಲ್ಲ. ಸೊ ಆವಾಗ ನೀವು ರಾಸಾಯನಿಕ ಸಿಂಪಡಣೆಗೆ ಹೋಗಬೇಕಾಗುತ್ತೆ.
ಹ್ಮ್.
ರಾಸಾಯನಿಕ ಸಿಂಪಡಣೆ ಹೋದಾಗ ನಾನು ಇವತ್ತು ಕ್ಲೋರೋಫೈರಿಫಾಸ್ ಸಿಂಪಡಣೆ ಮಾಡಿದೆ ಅಂದರೆ ನೆಕ್ಸ್ಟ್ ಮತ್ತೆ ಕ್ಲೋರೋಫೈರಿಫಾಸ್ ಹಾಕಬಾರ್ದು.
ಮಾಡಬಾರ್ದು. ಹ್ಮ್.
ಅದ್ರ ಬದಲು ಕ್ವಿನಾಲ್ಫಾಸು ಅಥವಾ ಇನ್ನೊಂದು ಔಷಧಿ ಮಾಡಬೇಕು.
ಹ್ಮ್. ಹ್ಮ್.
ಒಂದೇ ಔಷಧಿನ ಪದೇ ಪದೇ ಸಿಂಪಡಣೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಈ ಕೀಟಗಳು ಪ್ರತಿರೋಧಕ ಶಕ್ತಿನ ಡೆವಲಪ್ ಮಾಡಿಕೊಂಡು ನೆಕ್ಸ್ಟು ಆ ಒಂದು ಕೀಟನಾಶಕ ವರ್ಕ್ ಆಗಲ್ಲ.
ನಿರೋಧ ಶಕ್ತಿ ಬೆಳ್ಕೊಳ್ತದೆ, ಪ್ರತಿರೋಧಕ. ಹ್ಮ್.
ಇದನ್ನು ರೈತರು ತುಂಬ ಚೆನ್ನಾಗಿ ತಿಳ್ಕೊಬೇಕು.
ಅರ್ಥ ಮಾಡ್ಕೋಬೇಕು. ಹ್ಮ್.
ಒಟ್ಟಾರೆ ಏನಂದರೆ ಮೊದಲೇ ಪ್ರಾರಂಭದಿಂದ ಕಟಾವಿನ ಹಂತದವರೆಗೂ ಆ ಒಂದು ಬೆಳೆಗಳ ತಾಕಿಗೆ ಭೇಟಿ ನೀಡಿ ಅದನ್ನು ಹಂತ ಹಂತವಾಗಿ ನೋಡ್ತಾ ಇದ್ದರೆ ಪ್ರಾರಂಭಿಕ ಹಂತದಲ್ಲಿ ಸಾವಯವವಾಗಿ ಕೀಟಗಳನ್ನ ನಿರ್ವಹಣೆ ಮಾಡ್ಬೋದು. ಆದಷ್ಟು ರಾಸಾಯನಿಕನ ಹಾಕೋದು ಬೇಡ, ಸಾವಯವ ಕೀಟನಾಶಕಗಳನ್ನೇ ಉಪಯೋಗಿಸಿ ಹತೋಟಿ ಮಾಡೋದು ಒಳ್ಳೆಯದು ಅಂತ ನನ್ನ.
ಹ್ಮ್. ಒಳ್ಳೇದಂತ ಹೇಳ್ತೀರಾ.
ಹೌದು,
ಮತ್ತೆ ಈಗ ಹೆಚ್ಚಿನದಾಗಿ ಅಂದ್ರೆ ನಮ್ಮ ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಅಧಿಕ ಉತ್ಪಾದನೆ ತಗೊಳ್ಳೋದು ಕಿವಿ ಮಾತಾಗಿ ಮುನ್ನೆಚ್ಚರಿಕೆವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಒಟ್ಟಾರೆ ಇಷ್ಟೇನೆ. ಯಾವುದೇ ಬೆಳೆ ಬೆಳೆದ್ರೂ ನೀವು ಮಗು ಮನೇಲಿ ಹೆಂಗೆ ಹುಟ್ಟುತ್ತೋ ಅಷ್ಟು ಆಸಕ್ತಿಯಿಂದ ನೀವು ಬೆಳೆನ ನೋಡ್ಕೋಬೇಕು.
ಹ್ಮ್. ಹ್ಮ್.
ಈಗ ನಾನು ನಾಟಿ ಮಾಡಿದೆ, ಇನ್ನೊಂದು ವಾರ ಬಿಟ್ಟು ಅದೇ ಮೊಳಕೆ ಬಂದಿದೆ ನೋಡೋಣ ಅಂತ ಹೋಗೋದು, ಅಥವಾ ಈಗ ಮೊಳಕೆ ಬಂತು ಒಂದು 4 ಎಲೆ ಬಿಟ್ಟ ಮೇಲೆ ಹೋಗೋದು, ಆ ಥರ ಮಾಡಬೇಡಿ.
ಹ್ಮ್. ಹಾ, ಹೌದು. ಹ್ಮ್.
ಯಾವುದೇ ಬೆಳೆ ಆದರೂ ಅಷ್ಟೇ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಪ್ರತಿ ಹಂತ ಹಂತ ವಾರದ ದಿವ್ಸಕ್ಕೆ ಒಂದು ಸಲ ಹೋಗುವ ಹ್ಯಾಬಿಟ್ ಇಟ್ಕೊಳ್ಳಿ.
ಹ್ಮ್.
ವಾಕಿಂಗ್ ಅಂತ ಅಂದುಕೊಂಡು ಆ ಬೆಳೆಗಳ ಹತ್ರ ಹೋಗಿ ಹೋಗಿ ಮಾತಾಡಿ, ನಿಮ್ಗೆ ಏನು ಬಂದಿದೆ ಅಂತ ಕೇಳಿ, ಅವೇ ಉತ್ತರ ಕೊಡ್ತವೆ, ನನಗೆ ಕೀಟ ಬಂದಿದೆ, ರೋಗ ಬಂದಿದೆ ಅಂತ.
ಹೌದು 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 ಹೌದು. ಹ್ಮ್.
ಆ ಥರ ಮಾಡಿಕೊಂಡು ಅತ್ಯಂತ ಕಾಳಜಿ ವಹಿಸಿದರೆ ಖಂಡಿತವಾಗಿಯೂ ಕೀಟಗಳ ಬಾಧೆ ತುಂಬ ಜಾಸ್ತಿ ಆಗಲ್ಲ. ಹಂತ ಹಂತವಾಗಿ ಅದನ್ನು ನಾವು ನಿರ್ವಹಣೆ ಮಾಡಿಕೊಂಡು ಒಳ್ಳೆ ಇಳುವರಿನ ಬೆಳಿಬೋದು ಅನ್ನೋದು ನನ್ನ ಉದ್ದೇಶ.
ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದಲ್ಲಿ ನಮ್ಮ ರೈತರು ತಮ್ಮನ್ನ ಸಂಪರ್ಕಿಸಿ ತಮ್ಮಿಂದ ಒಂದು ಮಾಹಿತಿ ಪಡೆಯುವುದಾದಲ್ಲಿ, ಜೊತೆಗೆ ತಮ್ಮಿಂದ ಸಲಹೆ ಪಡೆದು ಇನ್ನೂ ಕಡಿಮೆ ಖರ್ಚು ಮಾಡಿಕೊಂಡು ಅಧಿಕ ಉತ್ಪಾದನೆ ಮಾಡುವುದಾದಲ್ಲಿ ತಮ್ಮ ದೂರವಾಣಿ ಸಂಖ್ಯೆ.
ರೈತ ಬಾಂಧವರೇ, ನಿಮಗೆ ಅಕಸ್ಮಾತ್ ಶುಂಠಿ ಮತ್ತು ಅರಿಶಿನ ಬೆಳೆಗಳಲ್ಲಿ ಕೀಟಗಳ ನಿರ್ವಹಣೆ ಇರ್ಬೋದು ಅಥವಾ ಯಾವುದೇ ಬೆಳೆಗಳಲ್ಲಿ ಕೀಟಗಳ ನಿರ್ವಹಣೆ ಇರ್ಬೋದು, ಅದರ ಬಗ್ಗೆ ನಿಮಗೇನಾದ್ರು ಮಾಹಿತಿ ಬೇಕಿದ್ದರೆ ನೀವು ನನ್ನ ದೂರವಾಣಿಗೆ ಯಾವುದೇ ಟೈಮು ಕರೆ ಮಾಡ್ಬೋದು. 9448642416. ಇನ್ನೊಂದು ಸಲ ಹೇಳ್ತೀನಿ ನೋಡಿ, 9448642416. ಧನ್ಯವಾದ.
ರೈತ ಬಾಂಧವರೇ, ಇದಾಗಿತ್ತು ಡಾಕ್ಟರ್ ಜಯಲಕ್ಷ್ಮಿ ಹೆಗ್ಡೆ ಅವರ ಒಂದು ಶುಂಠಿ ಮತ್ತು ಅರಿಶಿಣ ಬೆಳೆಗಳಲ್ಲಿ ಕೀಟಗಳ ನಿರ್ವಹಣೆ ಜೊತೆಗೆ ಸಮಗ್ರ ಕೀಟಗಳ ಒಂದು ನಿರ್ವಹಣೆ ಕೂಡ ಅವರು ಮಾಹಿತಿ ಮಾಡಿಕೊಟ್ಟಿದ್ದಾರೆ. ಮತ್ತೆ ಮುಂದಿನ ಒಂದು ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಅಂತಂತ ಹೇಳುತ್ತಾ ಎಲ್ರಿಗೂ ನಮಸ್ಕಾರ.